ಎಷ್ಟು ಬರ್ತಾವ? ಯಾರ ಜೀವನದಾಗ ದುಃಖದ ಕ್ಷಣ ಬರೋದಿಲ್ಲ. ದುಃಖ ಬರೋದೇ ದೈಹಿಕವಾಗಿ, ಮಾನಸಿಕ ದುಃಖಗಳು ಬರ್ತಾವ. ಆ ಬಳಿಕ ಇನ್ನೊಬ್ಬರಿಂದ ಒಂದೀಟು ದುಃಖ ಬರ್ತದ. ಜಗತ್ತಿನಲ್ಲಿ ಬದಲಾವಣೆಗಳಿಂದ ದುಃಖ ಉಂಟಾಗ್ತಾ ಇರ್ತದ. ಹೀಗ ದುಃಖಗಳು ಬರೋದು ಬೇರೆ ಬೇರೆ ಮೂಲಗಳಿಂದ. ಈಗ ವಾತಾವರಣದಲ್ಲಿ ಸ್ವಲ್ಪ ಬದಲಾವಣೆ ಆದರೆ ಸ್ವಲ್ಪ ದುಃಖ ಆಗ್ತದೆ. ದೇಹದಲ್ಲಿ ಬದಲಾವಣೆ ಆದಾಗಲೂ ದುಃಖ ಉಂಟಾಗ್ತದೆ. ಮನಸ್ಸಿನಲ್ಲಿ ಉದ್ರೇಕಗೊಂಡಾಗ, ಮನಸ್ಸು ಉದ್ರೇಕಗೊಂಡಾಗ ದುಃಖ ಉಂಟಾಗ್ತದೆ. ಆ ಬಳಿಕ ಜನರಿಂದ, ಪ್ರಾಣಿಗಳಿಂದ, ಎಲ್ಲದರಿಂದ ಒಂದಿಷ್ಟು ದುಃಖದ ಕ್ಷಣಗಳು ಬರ್ತಾವ. ದುಃಖನೇ ಬರೋದಿಲ್ಲ ಹಾಗ ನಾವು ಬದುಕ ಕಟ್ಕೋಬೇಕು ಅಂತ ಹೋದೇವಿ ಅಂದ್ರೆ ಏನಾಗ್ತದ? ವಿಫಲ ಆಗ್ತೇವಿ ಅಷ್ಟು. ಅಂಥದೊಂದು ಆಗೋದಿಲ್ಲ. ಏನ ಹುಟ್ಟೇವಿ ಹುಟ್ಟೇವಿ ಸಾಯೋತಕ ದುಃಖ ಬರಬಾರದು, ಹೀಗ ಸಾಧ್ಯ ಇದೆಯೇ? ಯಾರಿಗೆ ಸಾಧ್ಯ ಅದ? ಜಗತ್ತೇ ಇಷ್ಟು ಹಿಂಗ ಬದಲಾವಣೆ ಬದಲಾವಣೆಗೊಳ್ಳುವಾಗ ದುಃಖ ಬರಬಾರದು ಅಂದ್ರೆ ಹೆಂಗ ಸಾಧ್ಯ ಆಗ್ತದೆ? ದುಃಖ ಬರಬಾರದು ಇದರ ಅರ್ಥ ಏನು ಅಂದ್ರೆ ಶರೀರ ಬದಲಾಗಬಾರದು, ಮನಸ್ಸು ಬದಲಾಗಬಾರದು, ಜಗತ್ತು ಬದಲಾಗಬಾರದು, ನಿಸರ್ಗ ಬದಲಾಗಬಾರದು, ಯಾರ್ಯಾರು ಬದಲಾಗಬಾರದು. ಸಾಧ್ಯವೇ? ನಾನೇ ಎಷ್ಟು ಬದಲಾಗುವಾಗ ಜಗತ್ತು ಬದಲಾಗಬಾರದು ಅಂದ್ರೆ ಹೆಂಗ ಸಾಧ್ಯದೆ? ಅದಕ್ಕ ನಿನ್ನೆ ಪ್ರಶ್ನೆ ಕೇಳಿದ್ದಲ್ಲ ಶಿಷ್ಯ, ದುಃಖಗಳು ಬರ್ತಾವಲ್ಲ ಏನು ಮಾಡೋದು ಅಂತ. ಏನೂ ಮಾಡೋದಿಲ್ಲ. ದುಃಖಗಳು ಬರ್ತಾವ, ನೀನು ಸುಮ್ಮನೆ ಇರ್ಬೇಕಷ್ಟ. ನೀ ಕಳ್ಕೊಳ್ಳಿಕ್ಕೆ ಹೋಗ್ಬೇಕು, ಆದ್ರೆ ಆಗದಿದ್ರು ಸುಮ್ಮನೆ ಇರ್ಬೇಕಷ್ಟ. ಮುದ್ದಾಮ ಮುಳ್ಳ ಮ್ಯಾಗ ಕಾಲಿಟ್ಟು ದುಃಖ ಪಡಬೇಡ. ಮುರಿದಾಗ ಒಂದಿಷ್ಟು ತೆಗೆದು ಹಾಕೇ ವಿನಃ ಜಗತ್ತಿನಿಂದ ಮುಳ್ಳನೆ ತೆಗೆದು ಹಾಕಬೇಕು ಅಂತ ಹಿಂಗ ಹೋಗಬೇಡ. ಅವು ಕಾಲಿಟ್ಟಾಗ ಅಷ್ಟು ಮುರಿತಿರ್ತಾವ, ಇಡ್ದಂಗರೆ ಮಾಡ್ಕೋ, ಮುರಿದ್ರ ತೆಗೆದಂಗರೆ ಮಾಡ್ಕೋ ಅಷ್ಟ. ಮತ್ ಶಾಂತವಾಗಿ ಅವದನ್ನ ದ್ವೇಷಿಸಬೇಡ. ಇಲ್ಲದಿದ್ರೆ ಮನುಷ್ಯನಾಗ ಮುಳ್ಳು ಮುರಿತಾವ.
ಇವು ಹೊರಗೆ ಮುರಿದದ್ದು ತೆಗಿಬಹುದು, ಮನಸ್ಸಿನಾಗ ಮುರಿದ ಬಳಿಕ ದ್ವೇಷ ಏನು, ಈ ಮುಳ್ಳು ಅನ್ನೋದನ್ನ ಕಂಡ ಕೂಡಲೇ ತಾಪ ಆಗ್ತಿತ್ತು ಅಂದ್ರೆ ದ್ವೇಷ. ಅಲ್ಲಿಂದ ಜೀವನ ಎಲ್ಲ ಬದಲಾಗ ಶುರುವಾಗ್ತದೆ. ಎಷ್ಟಷ್ಟೇ. ಈಗ ಒಬ್ಬ ಬೈದ ಆಯ್ತು, ಅವ ಇರೋ ತಕ ಬೈದಿರ್ತಾನ, ಮುಂದೆ ಆದ್ರೆ ಮುಗೀತು ಅಷ್ಟ, ಇಷ್ಟಕ್ಕಿಷ್ಟ. ಮತ್ತ ಆ ಬೈಗಳ ತಗೊಂಡು ಮನಸ್ಸಿನಾಗ ಇಟ್ಟುಕೊಂಡು ಮನಿ ತಕ ಹೋಗಿ ಮನೆಯವ್ರಿಗೆ ಹೇಳಿ ಅವ್ರ ತಲೆಯಾಗ ಇಷ್ಟ ಹಾಕಿ, ಅಲ್ಲಿಂದ ಮಕ್ಕಳ ತಲೆಗೆ ಹಾಕಿ, ಒಬ್ಬ ವಕೀಲನ ಹತ್ತಿರ ಹೋಗಿ ಅವ್ರ ತಲೆಗೆ ಹಾಕಿ, ಅವ ಹೋಗಿ ಜಡ್ಜಿನ ತಲೆಗೆ ಹಾಕಿ, ಏನಮ್ಮ ಸುಮ್ಮನೆ ಒಂದು ಸಣ್ಣ ಬೈಗಳ ಹೋಗ್ಲಿ ಬಿಡು ಅಂದ್ರೆ ಎಷ್ಟು ಮಜಾ ಇರ್ತದೆ. ಅವು ಬೈಲಿ ಬಿಡು, ಸೊಸೆ ಅತ್ತಿ ಬೈತಾಳ, ಅವು ಬೈಲಿ ಬಿಡು, ಸೊಸೆ ಸರಿಯಾಗಿ ಮಾಡೋದಿಲ್ಲ, ಮಾಡ್ಲಿ ಬಿಡು, ಸುಮ್ಮನೆ ಇಷ್ಟು ಅನ್ನೋದಷ್ಟೇ. ಇನ್ನೇನ್ ಮಾಡೋರು? ಏನೋ ಈ ಚಿಮಣಿ ಎಣ್ಣೆ ಹಾಕಿ ಸುಡೋದ? ಏನ್ ಜೀವನ, ಎಂಥ ಜೀವನ! ಹಾಕಿ ಸುಟ್ಟ ಬಳಕೇನು ಸಮಸ್ಯೆ ಮುಗಿತೇನು? ಎಲ್ಲ ಸಮಸ್ಯೆನೇ ಮುಗಿತಾ? ಸಮಸ್ಯೆ ಹೆಚ್ಚಾತು. ಅವಾಗ ಮೊದಲು ಒಬ್ಬರೇ ಸಮಸ್ಯೆ ಮಾಡಿದ್ರು, ಈಗ ಜಗತ್ತೇ ಸಮಸ್ಯೆ ಮಾಡಿ.